ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಸ್ನೇಹಿತರೆ, ನಾನು ಇವತ್ತು ಮಾತಾಡೋಕ್ಕೆ ಬಂದಿರೋ ವಿಷಯ ಯಾವುದ್ರ ಬಗ್ಗೆ ಅಂತ ಅಂದರೆ, ಮೊನ್ನೆ ಚನ್ನಪಟ್ಟಣ ಭಾಗದಲ್ಲಿ ಕಾರ್ಯಾಚರಣೆ ಶುರುವಾಗಿದೆ. ಎರಡು ದಿನ ಆದಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ, ದಯವಿಟ್ಟು ಕ್ಷಮಿಸಿ, ಕೆಲಸದ ಒತ್ತಡ, ಅದಕ್ಕೆ ಇವಾಗ ವೀಡಿಯೋ ಮಾಡ್ತಾಯಿದ್ದೀನಿ. ಇದಕ್ಕೆ ಚಾಲನೆ ಕೊಟ್ಟಿದ್ದು ಈ ಕಾರ್ಯಾಚರಣೆಗೆ ಯೋಗೇಶ್ವರ್ ಅವರು. ಮೊನ್ನೆ ಕೆಂಗಲ್ ಹನುಮಂತಯ್ಯ ದೇವಸ್ಥಾನದ ಹತ್ರ ಬಂದು ಅವರು ನಮ್ಮ ಸಾಕಾನೆಗಳಿಗೆಲ್ಲ ಪೂಜೆ ಮಾಡಿ, ಅಂದರೆ ಕ್ಯಾಪ್ಚರಿಂಗಿಗೆ ಬಂದಿದ್ದಾವಲ್ಲ ಆ ಆನೆಗಳಿಗೆಲ್ಲ ಪೂಜೆ ಮಾಡಿ ಚಾಲನೆ ಕೊಟ್ಟಿದ್ದಾರೆ ಕಾರ್ಯಾಚರಣೆಗೆ. ಮೊನ್ನೆ ಒಂದು ಆನೆ ಹಿಡ್ದಿದ್ದಾರೆ, ಆವಾಗಲೇ ಒಂದು ಕಾರ್ಯಾಚರಣೆ ಆಗಿದೆ ಯಶಸ್ವಿಯಾಗಿ. ಈ ಆನೆನ ಮುಂಚೆನೇ ಈಗ ಒಂದು ವರ್ಷದ ಹಿಂದೆ ನಮ್ಮ ಅರ್ಜುನ Kumki ಕಿಂಗ್ ಅವನ ನೇತೃತ್ವದಲ್ಲಿ ಕಾರ್ಯಾಚರಣೆ ಮಾಡಿದ್ದಿದ್ದು. ಅದನ್ನು ರೇಡಿಯೋ ಕಾಲರ್ ಅಳವಡಿಸ್ಬಿಟ್ಟು ಬೇರೆ ಕಡೆಗೆ ಬಿಟ್ಟಿದ್ರು. ಅದೇ ಆನೆ ಮತ್ತೆ ಅದೇ ಜಾಗಕ್ಕೆ ವಾಪಸ್ ಬಂದಿದೆ. ಬಂದ್ಬಿಟ್ಟು ಮತ್ತೆ ಅದೇ ಬೆಳೆ ನಾಶ ಮಾಡೋದು ಅದು ಇದು ಮಾಡ್ತಾಯಿತ್ತು ಅಂದ್ಬಿಟ್ಟು ಕ್ಯಾಪ್ಚರ್ ಮಾಡಿ ಇವಾಗ ಮತ್ತಿಗೂಡು ಕ್ಯಾಂಪ್ಗೆ ತೊಗೊಂಡೋಗಿದ್ದಾರೆ. ಮತ್ತು ಇನ್ನೊಂದು ಕಾರ್ಯಾಚರಣೆ ಬಂದ್ಬಿಟ್ಟು ನಾಳೆ ನಡೀತಾ ಇದೆ ಸ್ನೇಹಿತರೆ. ನಾಳೆನೂ ಕೂಡ ಕಾರ್ಯಾಚರಣೆ ಯಶಸ್ವಿಯಾಗಲಿ. ಇನ್ನೊಂದು ಟಸ್ಕರ್ ಇದೆ ಅಂತ ಹೇಳ್ತಾ ಇದ್ದಾರೆ, ಅದನ್ನು ಹಿಡಿಬೇಕು ಅಂತ ಜನ ಹೇಳ್ತಾ ಇದ್ದಾರೆ ಮುಖ್ಯವಾಗಿ. ಆದರೆ ನಾಳೆ ಬಂದ್ಬಿಟ್ಟು ಮಕಾನ ಹಿಡಿತಾರೆ ಅಂತ ಏನೋ ಮಾಹಿತಿ. ನಾಳೆನೂ ಕೂಡ ಯಾವುದನ್ನಾರ ಹಿಡೀಲಿ, ಬಟ್ ಏನು ಅಂದರೆ ಜನಗಳಿಗೆ ತೊಂದರೆ ಆಗ್ದಂಗೆ ನೋಡೋಣ ಎಷ್ಟು ಹಿಡಿತಾರೆ ಅಂತ. ಎರಡು ಆನೆ ಅಂತ ಹೇಳ್ತಾಯಿದ್ರು, ಆದರೆ ಜನಗಳ ಒತ್ತಡ ಏನು ಅಂತ ಅಂದರೆ ನಾಲ್ಕು ಆನೆ ಹಿಡಿಬೇಕು ಅಂತ. ಯಾಕಂದ್ರೆ ನಾಲ್ಕು ಆನೆ ಇದೆಯಂತೆ ಅಲ್ಲಿ ಆ ಭಾಗದಲ್ಲಿ. ಎಷ್ಟು ಆನೆ ಹಿಡಿತಾರೆ ಅಂತ ಗೊತ್ತಿಲ್ಲ, ನೋಡೋಣ. ನಾಳೆ ಇನ್ನೊಂದು ಕಾರ್ಯಾಚರಣೆ ನಡೀತಾ ಇದೆ, ಅದಾದಮೇಲೆ ಕಂಟಿನ್ಯೂ ಮಾಡ್ತಾರೋ ಹೇಗೆ ಅಂತ. ಸ್ನೇಹಿತರೆ, ನಾವು ನಾನು ಕೇಳ್ಕೊಳ್ಳೋದೇನು ಅಂತ ಅಂದರೆ, ನನ್ನ ಚಾನಲ್ನ ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಕಮೆಂಟು ತುಂಬ ಮುಖ್ಯ. ಕಾರಣ ಏನು ಅಂತ ಅಂದರೆ, ನಾನು ವೀಡಿಯೋ ಮಾಡ್ತಾಯಿರೋದ್ರಲ್ಲಿ ನನ್ನ ವೀಡಿಯೋದಲ್ಲಿ ಏನಾದ್ರು ತಪ್ಪಿದ್ದರೆ ಅದನ್ನು ನೀವು ಆ ಕಮೆಂಟ್ ಮೂಲಕ ನೀವು ಹಾಕ್ಬೋದು, ನನಗೆ ತಿಳಿಸ್ಕೊಡ್ಬೋದು. ನಾನು ವೀಡಿಯೋದಲ್ಲಿ ಏನೇ ತಪ್ಪಿದ್ರೂ ಅದನ್ನು ನಾನು ಸರಿ ಮಾಡ್ಕೊತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೂ ಸ್ವಲ್ಪ ಸಪೋರ್ಟ್ ಮಾಡಿ. ನನಗೂ ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡಬೇಕು ಅಂತ ತುಂಬ ಇಷ್ಟ. ಯಾಕೆ ಅಂತಂದರೆ ನನಗೂ ಪ್ರಾಣಿಗಳಂದರೆ ತುಂಬ ಇಷ್ಟ, ಅದರಲ್ಲೂ ಆನೆಗಳಂದರೆ ಇನ್ನೂ ತುಂಬ ಇಷ್ಟ. ಹಂಗಾಗಿ ನಾನು ವೀಡಿಯೋ ಮಾಡೋದಕ್ಕೆ ಇಷ್ಟ ನನಗೆ ಯೂಟ್ಯೂಬಲ್ಲಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಕಾಮೆಂಟು ತುಂಬ ಮುಖ್ಯ, ಯಾಕೆ ಅಂತ ಹೇಳಿದ್ದೀನಿ ನಿಮಗೆ. ಏನೇ ನನ್ನ ವೀಡಿಯೋದಲ್ಲಿ ಏನೇ ತಪ್ಪಿದ್ದರೂ ಅದನ್ನು ಕಮೆಂಟಲ್ಲಿ ನನಗೆ ತಿಳಿಸಿ, ನಾನು ಅದನ್ನು ಸರಿ ಮಾಡ್ಕೊತೀನಿ. ಧನ್ಯವಾದ.